ಸಖತ್ ಹಲ್ಚಲ್ ಎಬ್ಬಿಸಿದ pushpa two cinema ಈಗಾಗಲೇ ರಿಲೀಸ್ ಆಗಿದೆ. ಸಿನಿಮಾ ನೋಡಿ ಬಂದ ಫ್ಯಾನ್ಸ್ ಕೂಡ ಒಂದಷ್ಟು ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಇನ್ನು ಓವರ್ ಆಲ್ ಈ ಸಿನಿಮಾ ಸಾರಾಂಶ ಏನೆಂದ್ರೆ, ಪುಷ್ಪ ಭಾಗ ಒಂದರಲ್ಲಿ ಪುಷ್ಪರಾಜ್ ಹೇಗೆ ಶ್ರೀಮಂತ ಆಗ್ತಾನೆ ಅನ್ನೋದನ್ನ ತೋರಿಸಿದ್ದ ನಿರ್ದೇಶಕ ಸುಕುಮಾರ್ pushpa two ಸಿನಿಮಾದಲ್ಲಿ ನಾಯಕ ನಟನ ಲೈಫ್ ಸ್ಟೈಲ್, ಅವನಿಗೆ ಎದುರಾಗೋ ಸವಾಲುಗಳೇನು, ಅದನ್ನೆಲ್ಲ ಆತ ಹೇಗೆ ಫೇಸ್ ಮಾಡ್ತಾನೆ ಅನ್ನೋದನ್ನ ತೋರಿಸಿದ್ದಾರೆ. ಆದ್ರೆ ಕೆಲವು ಪ್ರೇಕ್ಷಕರು ಈ ಸಿನಿಮಾ ಬೆಂಕಿ ಅನ್ನೋ ತರ ಅಭಿಪ್ರಾಯ ತಿಳಿಸಿದ್ರೆ, ಇನ್ನೂ ಕೆಲ ಪ್ರೇಕ್ಷಕರು ಸಿನಿಮಾಗೆ ಸಮಾಧಾನಕರ ಬಹುಮಾನ ನೀಡಿದ್ದಾರೆ. ಯಾಕೆಂದ್ರೆ pushpa two ಸಿನಿಮಾದಲ್ಲಿ ಕತೆಗಿಂತ ಜಾಸ್ತಿ ಬಿಲ್ಡಪ್ಗೆ ಒತ್ತು ಕೊಡಲಾಗಿದೆ ಎಂಬ ಮಾತು ಕೇಳಿ ಬರ್ತಿದೆ. ಇನ್ನು ಈ ಸಿನಿಮಾದಲ್ಲಿ ಕನ್ನಡಿಗರ ಪಾತ್ರಕ್ಕೆ ಫುಲ್ ಮಾರ್ಕ್ಸ್ ಸಿಕ್ಕಿದೆ ಅಂತಲೇ ಹೇಳಬಹುದು. daali dhanajay, ನಟಿಯಾಗಿರುವ rashmika mandanna ಹಾಗೂ ತಮ್ಮ ಡ್ಯಾನ್ಸ್ ಮೂಲಕ ಪಡ್ಡೆ ಹುಡುಗರ ನಿದ್ದೆಗೆಡಿಸಿರುವ sreeleela, ಹೀಗೆ ಎಲ್ಲರ ಪಾತ್ರವನ್ನು ಪ್ರೇಕ್ಷಕರು ಒಪ್ಪಿಕೊಂಡಿದ್ದಾರೆ, ಹ್ಯಾಟ್ಸ್ ಆಫ್ ಹೇಳಿದ್ದಾರೆ. ಆದ್ರೆ ಓವರ್ ಆಲ್ ಸಿನಿಮಾದಲ್ಲಿ ಇನ್ನೂ ಏನೋ ಬೇಕಿತ್ತು ಅನ್ನೋದನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಸಿನಿಮಾಗೆ ಮಿಶ್ರ ಪ್ರತಿಕ್ರಿಯೆ ಕೇಳಿ ಬರ್ತಿದೆ.